ನಮಸ್ತೆ ಪ್ರಜೆಗಳೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome to mix masala vlogs. ನಾನು ನಾನು ಹೇಳ್ಕೊ ಹೊರಟಿರೋ ವಿಷಯ ಏನಪ್ಪ ಅಂತಂದರೆ, ಇವತ್ತು ಹರ್ಬಲ್ ಹೇರ್ ಆಯಿಲು ಮನೆಯಲ್ಲೇ ಹೇಗೆ ನ್ಯಾಚುರಲ್ ಆಗಿ ಕೆಮಿಕಲ್ ಇಲ್ದಲೆ ಹೇಗೆ ನಾವೇ ತಯಾರು ಮಾಡ್ಬೋದು ಅಂತ. ನಾನು ಹೊರ್ಗಡೆ ಎಲ್ಲ ತರಿಸಿ ನೋಡಿದೆ, ನನಗೆ ತುಂಬಾ ಹೇರ್ ಫಾಲ್ ಇತ್ತು. ನನಗೆ ತುಂಬ ಹೇರ್ ಫಾಲ್ ಇದ್ರೂ ಆ ಹೇರ್ ಆಯಿಲ್ ಈ ಹೇರ್ ಆಯಿಲ್ ಹಚ್ಚ್ರಿ, ಇದು ಚೆನ್ನಾಗಿರುತ್ತೆ ಅದು ಚೆನ್ನಾಗಿರುತ್ತೆ. ಆದಿವಾಸಿಗಳ್ದು ತರಿಸಿದೆ, ಅದು ಒಂದೂವರೆ ಸಾವಿರ ರೂಪಾಯಿ ಕೊಟ್ಟು ಆದಿವಾಸಿಗಳು ತರಿಸಿದೆ, ಏನು ಯೂಸೇ ಇಲ್ಲ. ಹಚ್ಚಿ ನೋಡಿದೆ, ತುಂಬಾ ಹೇರ್ ಫಾಲ್ ಇನ್ನೂ ತುಂಬಾ ಆದವು. ಅದಕ್ಕೋಸ್ಕರ ಅದನ್ನು ರಿಜೆಕ್ಟ್ ಮಾಡಿ ಬಿಸಾಡಿಬಿಟ್ಟೆ ನಾನು. ರಿಜೆಕ್ಟ್ ಅಂತ ಇನ್ನೇ ಒಗಾಟ್ ಬಿಸಾಡಿಬಿಟ್ಟೆ. ಬಿಸಾಡಿ ನಾನೇ ನೋಡಿ ಎಲ್ಲ ಕೆಡಿಸ್ಕೊಂಡು ಏನು ಮಾಡಬೇಕು ಏನು ಮಾಡಬೇಕು ಅಂತ ಇನ್ನೂ ಇದ್ದು ಕೂದಲು ಯೋಚನೆ ಮಾಡಿನೂ ಉದುರಿದ್ದು ಬಾಳ್ನೆಸ್ ಆಗ್ತಾ ಬಂತು. ಅದಕ್ಕೋಸ್ಕರ ನಿಜವಾಗ್ಲೂ ಸುಳ್ಳು ಹೇಳಲ್ಲ, ನಾನೇ ತಯಾರು ಮಾಡಿ ಮೊದಲು ಎರಡು ಲೀಟ್ರಿನ ತಯಾರು ಮಾಡ್ಕೊಂಡಿದ್ದೆ. ಅದು ತುಂಬಾ ರಿಸಲ್ಟ್ ಸಿಕ್ತು ನನಗೆ. Hair fall control fifteen days ಒಳಗೇನೆ ನನಗೆ ಹೇರ್ ಫಾಲ್ ಕಂಟ್ರೋಲ್ ಆಯಿತು, ತುಂಬಾ ಆಯಿತು. ಮತ್ತು ತುಂಬಾ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೈತೆ, ಟೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಕ್ಕೈತೆ. ನಾನು ಮೊದಲು ಉಪಯೋಗಿಸಿ ಬೇರೆಯವ್ರಿಗೆ ಸಜೆಷನ್ ಕೊಡಬೇಕು. ಅದೇ ಆದಿವಾಸಿಗಳ ಹತ್ರ ಹೋಗ್ಬಿಟ್ಟು ಎಲ್ಲ ಈ ಸೆಲೆಬ್ರಿಟಿಗಳೆಲ್ಲ ಹೋಗ್ಬಿಟ್ಟು ಸಜೆಷನ್ ಮಾಡ್ತಾರೆ, ಇದು ಹೇರ್ ಆಯಿಲ್ ತೊಗೊಳ್ರಿ ತೊಗೊಳ್ರಿ ಅಂತ.
ಏನು
ನಾನು ಆ ಥರ ಹೇಳಲ್ಲ, ಅವ್ರು ಹೇರ್ ತೋರಿಸ್ಬಿಟ್ಟು ಹೇಳ್ತಾರೆ. ನನಗೆ ಪಕ್ಕಾ ರಿಸಲ್ಟ್ ಸಿಕ್ಬಿಟ್ಟೆ ಸಿಕ್ಕೈತೆ. ಅದಕ್ಕೋಸ್ಕರ ನಾನು ಇದನ್ನು ನಿಮಗೆ ತಿಳಿಸ್ತೀನಿ. ಬನ್ನಿ ಇಂಗ್ರೀಡಿಯೆಂಟ್ಸ್ ನೋಡೋಣ.
ಏನದು ಇಷ್ಟಕ್ಕೊಂಡೆಲ್ಲ ಇಷ್ಟಕ್ಕೊಂದು ಇಟ್ಕೊಂಡು ಏನಕ್ಕೆ ಇದೆಲ್ಲ ಇಷ್ಟಕ್ಕೊಂಡೆಲ್ಲ ಇಟ್ಕೊಂಡಿದ್ದು ಇದೇನು ಕತೆ ಇಷ್ಟಕ್ಕೊಂಡು?
ಜೋರ ಅದೇನೋ ಇದೋ ಅದು hair fall control.
Hair fall control ಅಂದ್ರೆ ಏನು?
ಕೂದಲು ಉದುರ್ತಿತ್ತವಲ್ಲೋ, ಕೂದಲು ಉದುರೋದು ಸ್ಟಾಪ್ ಆಗೋಕ್ಕೆ ಎಣ್ಣೆ ಮಾಡಬೇಕಂತ ಅಷ್ಟೆಲ್ಲ ತಗೊಂಡಿದ್ದೀನಿ.
ಹೌದಾ? ಹೌದಾ?
ಹ್ಞೂ,
ಇವನ್ನೆಲ್ಲ ಯಾರು ತಗೊಂಬಂದು ಕೊಟ್ಟಿದ್ರು?
ಅದು ಇಲ್ಲಿ ಆನ್ಲೈನ್ನಾಗ ಒಂದು ಸ್ವಲ್ಪ ತರಿಸಿದೆ, ಹರ್ಬ್ ಡ್ರೈ ಹರ್ಬ್ಸು ಆನ್ಲೈನ್ನಾಗ ಒಂದು ಸ್ವಲ್ಪ ತರಿಸಿದ್ದೀನಿ.
ಹೌದು ಹೌದು.
ಇಲ್ಲಿ ಸಿಗೋ ಅಂಥ ಗಿಡಮೂಲಿಕೆಗಳ್ನೆಲ್ಲ ತಂದು ಇಟ್ಟಿದ್ದೀನಿ.
ಆದಿವಾಸರು ಮಾಡ್ತಾರಲ್ಲ ಆ ಟೈಪ್ ಏನತ್ತಿದು?
ಅಯ್ಯೋ, ಆದಿವಾಸಿಯರು ಮಾಡೋದು ಅವ್ರು ಯಾವ ಎಣ್ಣೆ ಬಳಸ್ತಾರೆ ಅನ್ನೋದು ಯಾರಿಗೆ ಗೊತ್ತು? ನಾನೆಲ್ಲ ನಿಜವಾದ ಇಂಗ್ರೀಡಿಯೆಂಟ್ಸ್ ಹಾಕಿ ನಿಜವಾದ ಇದು ಡ್ರೈ ಕೋಕೋನಟ್ ಆಯಿಲ್ ತರಿಸಿದ್ದೀನಿ. ನೋಡಿದ್ಯಾ ಅದನ್ನ?
ನೋಡಿಲ್ಲ, ತೋರ್ಸ್.
ತೋರಿಸ್ಬೇಕಾ?
ಇಷ್ಟು ಇದೇನದು ಇಷ್ಟೊಂದು ಪ್ಯೂರ್ ಐತಿ ಇದು?
ಹ್ಞೂ ಹ್ಞೂ, ಇದು ಸ ಶರ್ವಾಣಿ ಪ್ರಾಡಕ್ಟ್ ಅಂತ, ತಿಪಟೂರು ತೆಂಗಿನಕಾಯಿ ಎಣ್ಣೆ ಅಂತ ಅವರು ಇದ್ರಾಗ ಫೇಸ್ಬುಕ್ನಾಗ ನೋಡಿದ್ನೋ, ಯೂಟ್ಯೂಬ್ನಾಗೂ ಬಿಟ್ಟಿದ್ದಾರೆ, ಫೇಸ್ಬುಕ್ನಾಗ ಬಿಟ್ಟಿದ್ದಾರೆ ಅದನ್ನ.
ಹೌದಾ? ಹೌದಾ?
ಹ್ಞೂ, ಅದು ಮುನ್ನೂರ ಇಪ್ಪತ್ತು ರೂಪಾಯಿ ಲೀಟ್ರು, ಮುನ್ನೂರ ಇಪ್ಪತ್ತು ರೂಪಾಯಿ ಲೀಟ್ರು.
ಹೌದಾ?
ಅದು ಐದು ಲೀಟ್ರ್ ತರಿಸಿದ್ದೀನಿ. ಏ ಸಾವಿರದ ಆರುನೂರು ರೂಪಾಯಿ ವಿತ್ ಕೊರಿಯರ್ ಚಾರ್ಜು ನಲ್ವತ್ತೊಂಬತ್ತು ರೂಪಾಯಿ.
ಹೌದಾ?
ಅದನ್ನು ಇದನ್ನು ಹಾಕಿ ನಾನು ಪ್ಯೂರ್ ಹಾಕಿ ಮಾಡೋದು.
ಹೌದಾ?
ಹ್ಞೂ, ನಿನಗೇನು ಅಂದ್ಕೊಂಡಿದ್ದೆ ನೀನು?
ನಾನು ಇದೆಲ್ಲ ಏನಕ್ಕೆ ಸಾಂಬಾರಿಗೆ ಅಂದ್ಕೊಂಡಿದ್ದೆ.
ಅಯ್ಯೋ ಶಿವನೇ, ಸಾಂಬಾರು ಮಾಡಿ ನಿನಗೂ ನಿಮ್ಮ ಮಾಮಗೆ ಇಡ್ಬೇಕು ನೋಡಪ್ಪ ಹಂಗಾದ್ರೆ. ಎಲ್ಲದು ಇಂಗ್ರೀಡಿಯೆಂಟ್ಸು ನಾನು ಹಾಕಿ, ನನ್ನವು ಮೊದಲು ಹೇರ್ ಫಾಲ್ ತುಂಬಾ ಆಗ್ತಿದ್ವು, ಆಗ್ತಿದ್ವಲ್ಲ, ಇವಾಗ ಅದನ್ನು ಮಾಡಿ ಹಚ್ಕೊಂಡಿದ್ದೆ, ತುಂಬ ಕಂಟ್ರೋಲ್ ಆಗಿದೆ.
ಹೌದು ಹೌದು ಹೌದು.
ಅಂದರೆ ನನಗೆ ಹೇರ್ ಫಾಲ್ ಆಗ್ತಿಲ್ಲ ಇವಾಗ.
ಎಲ್ಲರಿಗೂ ಹೇಳ್ಬೇಕು, ಒಂದು ಸ್ವಲ್ಪ ಪ್ರಚಾರ ಮಾಡ್ಬೇಕು ಒಂದು ಸ್ವಲ್ಪ.
ಪ್ರಚಾರ ಮಾಡೋದು ನಮ್ಮ ನಮಗೆ ಫಸ್ಟ್ ನಾವು ಉಪಯೋಗಿಸ್ಬೇಕಲ್ವಾ? ನಾವು ಫಸ್ಟ್ ಉಪಯೋಗಿಸಿ ಅವ್ರಿಗೆ ಬೇಕಾದರೆ ತಗೊಳ್ರಿ ಅಂತ ಹೇಳೋದು, ಇಲ್ಲಾಂದರೆ ಸುಮ್ಮನೆ ಇರೋದು. ನಮಗೇನು, ನಮ್ಮ ನನಗಂತೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗ್ತಾ ಆಗೈತೆ.
ಹೌದು.
ಅದಕ್ಕೆ ನಾನು ತಿರ್ಗಾ ಮತ್ತೆ ಮಾಡೋಕ್ಕೆ ಒಂದು ಲೀಟ್ರಿನ ಮಾಡಿದ್ದೆ ಮೊನ್ನೆ, ಒಂದು ಲೀಟ್ರಿಂದ.
ಅದು ತೋರಿಸ್ರಿ, ಅದು ಹೆಂಗೈತೆ ನೋಡುದು.
ಹಾಂ, ತೋರಿಸ್ತೀನಿ ತಡಿ ಅದನ್ನು.
ಒಂದು ಲೀಟ್ರ್ ಎರಡು ಲೀಟ್ರ್ ಇದು.
ಆಗ ಮರ್ತು ಬಿಟ್ಟಿದ್ದೆ. ಒಂದು ಲೀಟ್ರಲ್ಲ, ಎರಡು ಲೀಟ್ರಿಗೆ ಒಂದು ಕಾಲು, ಒಂದು ಒಂದು ಹ್ಞೂ ಒಂದು ಕಾಲು ಹಿಂಗೆ ಬರುತ್ತೆ, ಒಂದು ಮುನ್ನೂರು ಹಿಂಗೆ ಬರ್ತತೆ.
ಹೌದು
ಎರಡು ಲೀಟ್ರ್ ಎಣ್ಣೆ ಕುದಿಸಿದ್ರೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಅಷ್ಟು ಎಣ್ಣೆನೇ ಬರೋದು, ನಮ್ಗೆ ಏನು ಉಳಿಯಲ್ಲ. ಇಂಗ್ರೀಡಿಯೆಂಟ್ಸ್ ಎಣ್ಣೆ ತುಂಬಾ ರೇಟು ಆನ್ಲೈನಾಗೆ ಅದು ಇದು ತರಿಸಿದ್ರೆ. ಅದು ಅದು ಹಾಕಿ ಮತ್ತು ಗಿಡಮೂಲಿಕೆ ನಮ್ಗೆ ಸಿಗೋಂಥ ಗಿಡಮೂಲಿಕೆಗಳೆಲ್ಲ ಹಾಕಿ ಮಂದ ಉರಿಯಲ್ಲಿ ಕುದಿಸ್ಬೇಕು. ಎಲ್ಲದು ಇಂಗ್ರೀಡಿಯೆಂಟ್ಸ್ ನಾವು ಎಷ್ಟೊಂದು ಬೀಳ್ದಿದ್ದಾವೆ ಗೊತ್ತಾಯ್ತಾ? ಅವು ಅವ್ರು ಹೇಳ್ತಾರಲ್ಲ ಅಷ್ಟೇ ಬೀಳ್ತವೆ, ಅಷ್ಟೊಂದಲ್ಲ ಬೀಳಲ್ಲ.
ಹೌದು ಹೌದು
ನಾನು ಅಷ್ಟೊಂದು ಹಂಗೆ ಹಿಂಗೆ ಅಂತ ಹೇಳಲ್ಲ. ಇದು ಪರ್ಫೆಕ್ಟ್ ಆಯಿಲ್ ಇದು. ನನಗಂತೂ ಹೇರ್ ಫಾಲ್ ಕಂಟ್ರೋಲ್ ತುಂಬಾ ಪರ್ಫೆಕ್ಟ್ ಹಂಡ್ರೆಡ್ ಪರ್ಸೆಂಟು ಕ್ಯೂರ್ ಆಗೈತೆ ಇದು.
ಹೌದು
ಒಂದು ಕೂದಲು ಉದ್ರಲ್ಲ ಇವಾಗ ಆ ಆಯಿಲ್ ಅಷ್ಟೊಂದು ಬೆನಿಫಿಟ್ಸ್ ಐತೆ ಅದ್ರಾಗೆ. ಇವೆಲ್ಲ ಇಂಗ್ರೀಡಿಯೆಂಟ್ಸ್ ಬಳಸಿ ಉಪಯೋಗಿಸ್ಬಿಟ್ಟು ಡ್ರೈ ಹರ್ಬ್ಸು ಆನ್ಲೈನಾಗ ತರಿಸಿದ್ದೀನಿ.
ಹೌದು
ಇಲ್ಲಿ ಸಿಗುವಂಥ ಗಿಡಮೂಲಿಕೆಗಳು. ಈ ಕೋಕೋನಟ್ ಆಯಿಲು ನಾನು ಪ್ಯೂರ್ ಆಯಿಲ್ ಉಪಯೋಗಿಸಿ ಮಾಡ್ತಿರೋದು.
ಹೌದು
ಫಸ್ಟು ಬೇರೆಯವ್ರಿಗೆ ಕೊಡಲ್ಲ ನಾನು, ಫಸ್ಟ್ ನಾನು ಉಪಯೋಗಿಸಿ ನನಗೆ ರಿಸಲ್ಟ್ ಪಕ್ಕಾ ಆದಾಗ ಇದು ಮಾಡ್ತೀನಿ. ಅವ್ರ ಆದಿವಾಸಿಗಳ್ದು ಹಂಗೆ ಆದಿವಾಸಿಗಳು ಹಂಗೆ ಹಿಂಗೆ ಅಂತ ಹೇಳ್ತಾರಲ್ಲ, ಅವ್ರದ್ದೆಲ್ಲ ನನಗೆ ಫೇಕ್ ಅದು. ನಾನು ತೊಗೊಂಡಿದ್ದೀನಿ ಆದಿವಾಸಿಯರ ಹತ್ರ ಒಂದೂವರೆ ಸಾವಿರ ರೂಪಾಯಿ ಏನೋ ಕೊಟ್ಟು, ಹೇರ್ ಫಾಲ್ ಕಂಟ್ರೋಲ್ ಆಗಲಿಲ್ಲ, ಮತ್ತಿಷ್ಟು ದ ಜಾಸ್ತಿ ಅದು ಹೇರ್ ಫಾಲು. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ನನಗಂತೂ ಉಪಯೋಗ ಆಗಿರೋದು. ನಾನೇನು ಬೇರೆಯವ್ರಿಗೇನು ತಗೊಳ್ರಿ ಅಂತ ಹೇಳಿಲ್ಲ, ಏನಿಲ್ಲ. ನನಗೊಂದು ಗುಣ ಆಗೈತಲ್ಲ ಸಾಕು. ಅವ್ರಿಗೆ ಬೇಕಾದರೆ ನಾನು ಕೊಡ್ತೀನಿ ಬೇಕು ಅಂದವ್ರಿಗೆ. ಈ ವಿಡಿಯೋ ನೋಡಿ ಅಕಸ್ಮಾತ್ ನನಗೆ ಬೇಕು ಅಂದವ್ರಿಗೆ ನಾನು ಕೊಡ್ತೀನಿ. ನನಗಂತೂ hundred percent hair fall control ಆಗಿದೆ.
ಹೌದು
ಇವಾಗಂತೂ ಹೇರ್ ಫಾಲ್ ಆಗ್ತಿಲ್ಲ. ಇದನ್ನು ರಾತ್ರಿ ಹಚ್ಚಿ ಮಸಾಜ್ ಮಾಡಬೇಕಾ, ಒಂದು ಒಂದು ಹದಿನೈದು ದಿನಕ್ಕೆ ನನಗೆ ಕಂಟ್ರೋಲ್ ಆಯಿತು.
ಹೌದು.
ರಾತ್ರಿ ಹಚ್ಚಿ ಮಸಾಜ್ ಮಾಡಿ ಮತ್ತು ನಾನು ಎರಡು ದಿನ ಆದರೂ ಬಿಡ್ಬೋದು, ಎರಡು ದಿನ ತಲೆಯಲ್ಲಿ ಬಿಡ್ಬೋದು, ಏನೂ ಆಗಲ್ಲ. ಅದೇನು ಅಷ್ಟೊಂದು ಸ್ಮೆಲ್ ಬರಲ್ಲ, ಆಯುರ್ವೇದಿಕ್ ಅಲ್ಲ, ಸ್ಮೆಲ್ ಬರ.
ಅಷ್ಟೊಂದೇನು ವಾಸನೆ ಸ್ಮೆಲ್ ಬರಲ್ಲಲ್ಲ. ರಾತ್ರಿ ಟೈಮ್ ಹಚ್ಚಿ ಮಸಾಜ್ ಮಾಡಿಬಿಟ್ಟು ಎರಡು ದಿನನೂ ಬಿಟ್ಕೊಳ್ತೀನಿ. ಬಿಟ್ಕೊಂಡು ಬೆಳಗ್ಗೆ ಎದ್ದು ನಾನು ಸ್ನಾನ ಮಾಡುವಾಗ ಹೆಂಗೆ ಮಾಡ್ತೀನಿ ಗೊತ್ತೈತಾ? ಅದು ಒಂದೊಂಬ್ರೆ ತಂಗಡಿ ಹೂವಿನ ಸೊಪ್ಪು ಸೊಪ್ಪು ಹೂವು ಇರ್ತೈತಲ್ಲ, ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡಿಬಿಡ್ತೀನಿ. ಮೊಸರು ಹಾಕಿ ಮಿಕ್ಸಿ ಮಾಡಿ ತಲೆಗೆ ಹಚ್ಕೊಂಡು ಒಂದು ಗಂಟೆ ಬಿಟ್ಬಿಡ್ತೀನಿ. ಒಂದು ಗಂಟೆ ಬಿಟ್ಟು ಆಮೇಲೆ ಸ್ನಾನ ಮಾಡುವಾಗ ಏನು ಮಾಡ್ಬೇಕು ಗೊತ್ತೈತೆ? ಶಾಂಪುಗೆ ಶಾಂಪುಗೆ ಎರಡು ಎರಡು ಸ್ಪೂನು ಕಡಲೆ ಹಿಟ್ಟು, ಮಿರ್ಚಿ ಮಿರ್ಚಿ ಕಡಲೆ ಹಿಟ್ಟು ತಗೊಂಡು ಆಮೇಲೆ ಶಾಂಪೂನ ಅದ್ರಾಗ ಬೆರೆಸಿ ಒಂದು ಸ್ವಲ್ಪ ನೀರಾಕಿ ಕಲಸಿ ಶಾಂಪೂನಾಗ ತೊಳ್ಕೊಬೇಕು. ಎಷ್ಟು ಚೆನ್ನಾಗಿರ್ತವೆ. ಸ್ಕ್ ಇಚ್ಚಿಂಗು, ಸ್ಕಾಲ್ಪ್ ಇಚ್ಚಿಂಗು, ಡ್ಯಾಂಡ್ರಫು ಎಲ್ಲ ಹೋಗುತ್ತೆ, ಏನೂ ಇರೋದಿಲ್ಲ. ಕೂದಲಂತೂ ತುಂಬಾ ಚೆನ್ನಾಗಿ ಬೆಳೀತಾವೆ ಇದಕ್ಕೆ. ಹದಿನೈದು ದಿನಕ್ಕೆ ನನಗೆ ಹೇರ್ ಫಾಲ್ ಕಂಟ್ರೋಲ್ ಆಗೈತೆ. ಒಂದು ಇಂಚು ಬೆಳೆದಿದ್ದಾವು, ಒಂದು ಇಂಚು ಬೆಳೆದಿದ್ದಾವೆ. ಹಾಂ, ನನ್ನ ನನ್ನ ನಾನು ಫಸ್ಟು ಉಪಯೋಗಿಸಿ ಮತ್ತು ಬೇರೆಯವ್ರಿಗೆ ಸಜೆಷನ್ ಮಾಡ್ಬೇಕಂತ ಹೇಳಿ ಇದು ನೋ ನೋ ಮಾಡೋಕ್ಕಂತ ಇವತ್ತು ಇಟ್ಕೊಂಡಿದ್ದೀನಿ. ನೀನು ಕೇಳಿದ್ದಕ್ಕೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ನೋಡು, ಇಲ್ಲಾಂದಿದ್ರೆ ಅದು ಮಾಡ್ತಿರ್ಲಿಲ್ಲ. ಇದಕ್ಕೆ ಇದರಿಂದ ಭಾಳ ಉಪಯೋಗ ಐತೆ. ಎಲ್ಲರಿಗೂ ಬೇಕಾಗಿರೋದು ಕೂದಲೇ ಲಕ್ಷಣ. ಎಷ್ಟು ಒಡವೆ ಹಾಕಿದ್ರೂ ಕೂದಲಿಲ್ಲ ಅಂತಂದರೆ ಹೆಣ್ಮಕ್ಳಿಗೆ ಏನೂ ಚೆನ್ನಾಗಿ ಕಾಣಲ್ಲ ಪಾಪ. ಅದಕ್ಕಾಗಿ ನಾನು ಭಾಳ ದಿನ ಟ್ರೈ ಮಾಡಿದೆ, ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕಂತ. ಇದನ್ನು ನಾನೇ ಓನಾಗಿ ಕಂಡಿಡ್ದು ಫಸ್ಟು ನಾನು ಉಪಯೋಗಿಸಿ ಆಮೇಲೆ ಬೇರೆಯವರಿಗೆ ಸಜೆಷನ್ ಮಾಡ್ಬೇಕಂತ ಹೇಳಿ ಇದು ಮಾಡ್ತಾಯಿದ್ದೀನಿ. ಇದರಿಂದಂತೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನನಗೆ ಸಿಕ್ಕೈತೆ, ಪಕ್ಕಾ ಸಿಕ್ಕೈತೆ. ಅದು ತಗೊಳೋದು ಬಿಡೋದು ಅವ್ರಿಷ್ಟ ಅಲ್ಲೇ, ನಾವಂತೂ ಮಾಡ್ಕೊಂಡು ನಾನು ಉಪಯೋಗಿಸ್ತಾ ಇದ್ದೀನಿ ನೋಡಿ ಇದನ್ನು. ನನಗಂತೂ ಹಂಡ್ರೆಡ್ ಪರ್ಟ ಪರ್ಸೆಂಟ್ ರಿಸಲ್ಟ್ ಸಿಕ್ಕೈತೆ ಇದರಿಂದ. ಎಲ್ಲ ಗಿಡಮೂಲಿಕೆಗಳು ಹಾಕಿ ಪ್ಯೂರ್ ಕೊಕೊನಟ್ ಆಯಿಲ್ ಉಪಯೋಗಿಸಿ ನಾನು ಮಾಡ್ತಿರೋದು.
ಫ್ರೆಂಡ್ಸ್, ನಿಮಗೂ ಬೇಕಾದ್ರೆ ತಗೊಳ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಂದರೆ ಎಲ್ಲ ತಗೊಳ್ರಿ, ಎಲ್ಲ ಸಿಗುತ್ತೆ ಇಲ್ಲಿ. ಕಾಲು ನೋವಿನ ಎಣ್ಣೆ ಮತ್ತು ತಲೆ ಕೂದಲು ಅದು ಸಿಗುತ್ತೆ. ಬೇಕಂದರೆ ನಿಮಗೆ ಎಷ್ಟು ಬೇಕಂದ್ರೆ ಮಾಡ್ಕೊಂಡು ಕೊಡ್ತೀವಿ. ಫೋನ್ ನಂಬರ್ ಲಿಂಕು ಬೇಕಂದ್ರೆ ಕೊಡ್ತೀವಿ ನಾವು, ಎಲ್ಲ ಕೊಡ್ತೀವಿ. ಫೋನ್ ನಂಬರ್ ಲಿಂಕ್ ಬೇಕಂದರೆ ಕೊಡ್ತೀವಿ. ನೀವು ನಮಗೆ ಇದರಿಂದ ಫೋನ್ ಬೇಕಂದರೆ ಮಾಡ್ತೀವಿ ಅಂದರೆ ವಾಟ್ಸಪ್ಪಿಗೆ ಇದು ಮಾಡ್ತೀವಿ.
ನೋಡಿದ್ರಲ್ಲ, ನಾನೇನು ಸುಳ್ಳು ಹೇಳಲ್ಲ, ನಿಜವಾಗ್ಲೂ ನಾನು ನಾನೇ ತಯಾರಿಸಿ ಹಚ್ಕೊಂಡು ನಿಮಗೆ ರಿಸಲ್ಟ್ ಪಕ್ಕಾ ಸಿಕ್ಕಾದ್ಮೇಲೆ ನಾನು ಈ ಸಜೆಷನ್ ಮಾಡ್ತಾಯಿದ್ದೀನಿ. ಬೇರೆಯವ್ರಂಗೆ ಹೋಗ್ಬಿಟ್ಟು ಸುಮ್ಮನೆ ತಗೊಳ್ರಿ ತಗೊಳ್ರಿ ಅಂತ ಆದಿವಾಸಿಗಳಿಗೆ ಸಜೆಷನ್ ಮಾಡ್ತಾರಲ್ಲ, ಅದು ತಪ್ಪು. ನಾನು ಎಲ್ಲ ingredients pure natural ingredients, herb, dry dry herb ಮತ್ತು ಕೊಕೊನಟ್ ಆಯಿಲ್ ನೋಡಿದ್ರೆ ತಾನೇ ನೀವೇನೆ ತರಿಸ್ಬಿಟ್ಟು ಶರ್ವಾಣಿ ಪ್ರಾಡಕ್ಟಿಂದ ಕೋಕೋನಟ್ ಆಯಿಲ್ ತರಿಸ್ಬಿಟ್ಟು ಪ್ಯೂರಾಗಿ ಎಲ್ಲ ಗಿಡಮೂಲಿಕೆಗಳ್ನು ಇದ್ರ ಜೊತೆ ಗಿಡಮೂಲಿಕೆಗಳ್ನು ಬೆರೆಸಿ ಮಾಡಿದ್ದೀನಿ. ನಿಮಗೆ ಬೇಕಾದರೆ ಫೋನ್ ನಂಬರ್ ಲಿಂಕ್ ಕೊಟ್ಟಿರ್ತೀನಿ, ಕಾಲ್ ಮಾಡಿರಿ. ನಾನು ವಾಟ್ಸಪ್ ಮೂಲಕ ಕಾಲ್ ಮಾಡಿರಿ, ಮೆಸೇಜ್ ಮಾಡಿರಿ. ನಿಮ್ಮ ಅಡ್ರೆಸ್ ಕಳಿಸಿದರೆ ನಮಗೆ ನಿಮಗೆ ನಾನು ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀನಿ. ಇದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ನ್ಯಾಚುರಲ್ ಹರ್ಬಲ್ ಹೇರ್ ಆಯಿಲ್. Thank you, thank you so much.